Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಹೊಸ ವರ್ಷದ ಹೊಸ್ತಿಲಲ್ಲಿ ನಾವು ಇದ್ದೀವಿ ಸ್ನೇಹಿತರೆ. ಈ ಹಳೆಯ ವರ್ಷದಲ್ಲಿ ಅಂದರೆ 2024ರಲ್ಲಿ ಸಾಕಷ್ಟು ನೋವುಗಳನ್ನ ಪಟ್ಟಿದ್ದೀವಿ, ಕಷ್ಟಗಳು ಬಂದಿದೆ, ನಮಗೆ ನಾನಾ ರೀತಿಯ ಸವಾಲುಗಳನ್ನು ಎದುರಿಸಿದ್ದೀವಿ. ಈ ವರ್ಷ ಮತ್ತೆ ನಮಗೆ ಈ ಥರ ರಿಪೀಟ್ ಆಗಬಾರ್ದು ಅಂತಂದ್ಬಿಟ್ಟು ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ 2025 ಅನ್ನೋದು ನಿಮ್ಮ ಮನಸ್ಸಿನ ಇಚ್ಛೆಗಳು, ಅಷ್ಟೈಶ್ವರ್ಯ, ಆಯುರ್ ಆರೋಗ್ಯ ಎಲ್ಲ ಕೊಟ್ಟು ಆ ತಂದೆ ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಸಂತೋಷವನ್ನು ತಂದುಕೊಡ್ಲಿ. ಕಷ್ಟಗಳು ಏನೇ ಬರಲಿ ಅದನ್ನು ಮೆಟ್ಟಿ ಮುಂದೆ ಸಾಗುವಂಥ ಧೈರ್ಯ ಆ ತಂದೆ ಕೊಡಲಿ ಅಂತಂದ್ಬಿಟ್ಟು. ಸ್ನೇಹಿತರೆ, ಈಗ ನಾವು ಯಾವಾಗಲೂ ಅಷ್ಟೇ ಮನುಷ್ಯನಿಗೆ ಈ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು ಪ್ರತಿಯೊಂದು ಕಷ್ಟಕ್ಕೂ ಕೂಡ ಪರಿಹಾರ ಅನ್ನೋದು ಇದೆ. ಆದರೆ ಅದನ್ನು ನಾವು ಯಾರು ನಂಬಿಕೆಯಿಂದ ಹಾಗೂ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ತೀವೋ ಅವ್ರಿಗೆ ಒಂದು ಸಿದ್ಧಿಸಿದ ಹಾಗೆ. ಅಂದರೆ ನಾವು ಏನೇ ಒಂದು ಮಾಡ್ಕೊಳ್ಬೇಕು ಅಂದರೆ ಅದು ಒಂದು ಪೂರ್ವಕವಾಗಿ ಯೋಚನೆಯನ್ನು ಮಾಡಿರ್ತೀವಿ, ಅದಕ್ಕೆ ಬೇಕಾದ ಒಂದು ತಯಾರಿ ಕೂಡ ಮಾಡ್ಕೊಳ್ತೀವಿ. ಏನೇ ಒಂದು ಮಾಡಬೇಕಾದ್ರೂ ಕೂಡ ಅದು ಅಷ್ಟು ಸುಲಭವಾಗಿ ಬೇಗ ನಮಗೆ ಸಿಗೋದಿಲ್ಲ ಅನ್ನೋದು ಕೂಡ ಐತೆ ಸ್ನೇಹಿತರೆ. ಬೇಗ ಸಿಕ್ಕಿದ್ದು ಕೈಯಲ್ಲಿ ನಿಲ್ಲೋದಿಲ್ಲ. ಅದಕ್ಕೆ ಈ ವರ್ಷದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸಾಲಗಳು ಮಾಡ್ಕೊಂಡಿದ್ದೀವಿ ನೋಡಿ. ದಯವಿಟ್ಟು ಮಂಗಳವಾರದ ಸಮಯ ನೀವು ಸಾಲ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ಮಾಡಿಕೊಂಡಾಗ ಮಂಗಳವಾರದ ಸಮಯ ಅದು ಜೀವನ ಪೂರ್ತಿ ಸಾಲಗಳಲ್ಲೇ ಮುಳುಗಿಸ್ಬಿಡುತ್ತೆ. ಈ ಮಂಗಳವಾರದ ಸಮಯಗಳಲ್ಲಿ ನೀವು ಈ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ನೋಡಿ, ಸಾಲ ಕೊಡ್ತೀವಿ ವಾಪಸ್ಸು ಅನ್ನೋದಾದರೆ ತುಂಬ ಒಳ್ಳೆಯದು. ಈ ಮಂಗಳವಾರದ ಸಮಯ ನೀವು ಸಾಲ ಕೊಡೋದಕ್ಕೆ ಪ್ರಯತ್ನಿಸಿ, ಅಂದರೆ ರಿಟರ್ನ್ ಮಾಡೋದಕ್ಕೆ ಪ್ರಯತ್ನಿಸಿ. ಯಾರು ಹೊಸದಾಗಿ ಸಾಲ ಕೊಡೋದಕ್ಕೆ ಹೋಗ್ತಾರೆ ನೋಡಿ, ಅವ್ರಿಗೆ ಒಳ್ಳೇದಾಗುತ್ತೆ. ಆದರೆ ಸಾಲ ತಗೊಳ್ಳೋರಿಗೆ ಒಳ್ಳೇದಾಗೋದಿಲ್ಲ. ಅದಕ್ಕೋಸ್ಕರ ನೀವು ಇದನ್ನೆಲ್ಲ ನೆನಪಲ್ಲಿಟ್ಕೊಂಡು ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಪೂರ್ತಿಯಾಗಿ ಈ ತುಂಬ ಕಷ್ಟಗಳು ಬಂದಾಗ ನಾವು ದಿನಗಳನ್ನು ಕೂಡ ನೋಡೋದಿಲ್ಲ, ವಾರನೂ ನೋಡೋದಿಲ್ಲ, ಆ ಥರ ಪರಿಸ್ಥಿತಿ ಇರುತ್ತೆ. ಆದರೆ ಒಂದು ಸಾಧಾರಣವಾಗಿ ಜೀವನ ನಡೀತಾ ಇದೆ ಅನ್ನುವಾಗ ಈ ಕೆಲವೊಂದು ನಿಯಮಗಳನ್ನು ನಮಗೆ ನಾವೇ ಹಾಕ್ಕೊಂಡಾಗ ಉತ್ತಮವಾಗಿ ಜೀವನ ನಡೆಸೋದಕ್ಕೆ ನಿಜವಾಗ್ಲೂ ದೇವರ ಆಶೀರ್ವಾದ ಅನ್ನೋದು ಸಿಗುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ನಮಗೆ ನಾವೇ ಕೆಲವೊಂದನ್ನು ಒಂದು ನಿಯಮಗಳು ಹಾಕ್ಕೊಳ್ಳೇಬೇಕು. ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಜೀವನವನ್ನು ನಡೆಸೋದಕ್ಕೆ ಬಹಳ ಸುಲಭವಾಗುತ್ತೆ. ಈಗ ದೂರ ಪ್ರಯಾಣ ಮಾಡುವಂಥದ್ದು ಕೂಡ ಮಂಗಳವಾರದ ಸಮಯ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಯಾರು ಮಂಗಳವಾರ ಅಂದರೆ ನೀವುಗಳು ಏನಾದರೂ ತಗೊಳ್ಬೇಕು, ಹೊಸ ಹೊಸದಾಗಿ ನಾವು ಏನೋ ಒಂದು ಬೆಲೆ ಬಾಳುವಂಥವುಗಳನ್ನ ತಗೊಳ್ಬೇಕು ಅನ್ನುವಂಥವರು ಬೆಲ್ಲವನ್ನು ನೀವು ನೋಡಿ ಸಿಹಿ ಯಾರಿಗಾದರೂ ದಾನ ಮಾಡಬಹುದು. ಈ ಬೆಲ್ಲವನ್ನಾಗಲಿ ಅಥವಾ ನೀವು ಇವತ್ತು ತಿಳಿಸುತ್ತಿರುವಂಥದ್ದನ್ನು ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ. ಅಂದರೆ ಸಾಲ ತೀರಿಸುವ ಒಂದು ಮಾರ್ಗಗಳು ಅನ್ನೋದು ನಮಗೆ ಒಂದು ಮಾರ್ಗ ಅನ್ನೋದು ಸೃಷ್ಟಿಯಾಗುತ್ತೆ. 5-5 ರೂಪಾಯಿ ಕಾಯಿನನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರಕ್ಕೆ ಯಾರಿಗೆ ಜಾಸ್ತಿ ಸಾಲ ಆಗಿರುತ್ತೆ, ಯಾರು ರಿಪೀಟೆಡ್ ಆಗಿ ಕಷ್ಟಗಳು ಒಂದೇ ಸಮನೆ ಬರ್ತಾನೆ ಇದೆ, ಒಂದು ತೀರಿಸ್ಕೊಂಡ್ರೆ 10 ಬರುತ್ತೆ ಅಂತ ಹೇಳ್ತಾ ಇರ್ತೀರ ನೋಡಿ, ಅಂಥವರು ಮಾಡ್ಕೊಳ್ಬೇಕಾದಂಥ ಒಂದು ಪರಿಹಾರ. ಇದನ್ನು ನೀವು ಸ್ವಲ್ಪ ಗಂಧ ಹಾಗೂ ಅರಿಶಿಣ ಒಂದು ಪೇಸ್ಟ್ ಮಾಡ್ಕೊಳ್ಳಿ, ಜಾಸ್ತಿ ನೀರಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ತೋರಿಸಿದ್ದೀನಿ ನೋಡಿ, ಆ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ರೀತಿ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಏನಿರುತ್ತೆ ನೋಡಿ, ಅದು ನಿಮಗೆ ಗೊತ್ತಿರುತ್ತೆ. ನಿಮ್ಮ ಇಷ್ಟ ದೇವರು ಯಾರಿರ್ತಾರೋ ಅವ್ರಿಗೆ ನೀವು ದೀಪ ಹಚ್ಚಿ, ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಬಹುದು, ಇಲ್ಲ ಅಂದರೆ ನೀವು ಯಾವ ಎಣ್ಣೆ ಆದರೂ ಬಳಸಿ. ಈ ಥರ ಬಳಸಿ ಮಂಗಳವಾರ ದೀಪ ಹಚ್ಚಿಬಿಟ್ಟು ನೀವೇನು ಮಾಡಬೇಕು ಅಂದರೆ ಆ ದೀಪಕ್ಕೆ ಮೊಗ್ಗಿರುವಂಥ 2 ಲವಂಗಗಳನ್ನು ಹಾಕಿಬಿಟ್ಟಿದ್ದೆ. ಈ ಒಂದು ಬಟ್ಲಲ್ಲಿ ನೀವು ಕಲಿಸ್ಕೊಂಡಿರ್ತೀರಲ್ವ, ಸ್ವಲ್ಪ ಅರಿಶಿಣ ಹಾಗೂ ಗಂಧವನ್ನು ಅದ್ರ ಒಳಗಡೆ ಈ ಕಾಯಿನ್ಸನ್ನು ನೀವು ಹಾಕ್ಬಿಟ್ಟು, ಅಂದರೆ ಆ ಪೇಸ್ಟ್ ಒಳಗಡೆ ಹಾಕ್ಬಿಡಬೇಕು. ಅದು ಮೆತ್ಕೊಂಡ್ರೂ ಪರವಾಗಿಲ್ಲ, ಮೆತ್ಕೊಳ್ಳಿ ಅಂತಲೇ ಅದನ್ನು ಹಾಕಿ. ಯಾಕಂದರೆ ಈ ಗಂಧ ಹಾಗೂ ಅರಿಶಿಣ ಅನ್ನೋದು ಅದಕ್ಕೆ ಶಕ್ತಿ ಇರುವಂಥದ್ದು. ನಮಗಿರುವ ಸಾಲಗಳನ್ನು ತೀರಿಸೋದಕ್ಕೆ ಇದು ತುಂಬ ಸುಲಭ ಮಾಡುವಂಥ ಒಂದು ಪರಿಹಾರ. ಈ ಥರ ಅದರಲ್ಲೇ ಹಾಕ್ಬಿಟ್ಟು ರಾತ್ರಿ ಪೂರ ಇರಬೇಕಾಗುತ್ತೆ. ಇವತ್ತು ಮಂಗಳವಾರ ಅಲ್ವಾ, ಇವತ್ತು ಮಾಡ್ಕೊಳ್ಳಿ. ರಾತ್ರಿ ಪೂರ ಅದು ಹಂಗೆ ಇರಬೇಕು. ಆಮೇಲೆ ಅದನ್ನು ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ ಅದನ್ನು ತೆಗೆದುಬಿಟ್ಟು, ಅಂದರೆ ನೀವು ಸ್ನಾನ ಎಲ್ಲ ಮಾಡಿಕೊಂಡು ದೀಪಾರಾಧನೆ ಮಾಡ್ತೀರಲ್ವ ಮನೆಯಲ್ಲಿ, ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರು ಯಾರೇ ಆಗಿರಬಹುದು, ದೀಪ ಹಚ್ಚಿಬಿಟ್ಟು ನಿಮ್ಮ ಸಮಸ್ಯೆಗೆ ನೀವು ಮಾಡಿಕೊಂಡಿರುವ ಪರಿಹಾರ ಇದು ನಮಗೆ ಏನು ಒಂದು ವಿಘ್ನಗಳಿಲ್ಲದೆ ನೆರವೇರಿಸ್ಕೊಡು ಅಂತ ಕೇಳ್ಕೊಳ್ತಾ ಆ ಕಾಯಿನ್ಸನ್ನು ನೀವೇನು ಮಾಡಬೇಕು ಅಂದರೆ ಯಾರಿಗಾದರೂ ದಾನ ಕೊಡಬೇಕು ಸ್ನೇಹಿತರೆ. ನಾವು 1 ರೂಪಾಯಿ ದಾನ ಕೊಟ್ಟರೆ ನಮಗೆ 100 ರೂಪಾಯಿ ಬರುತ್ತೆ. ಆ ಥರ ಸ್ನೇಹಿತರೆ ಒಳ್ಳೆ ಮನಸ್ಸಿಂದ ಕೊಡಬೇಕಾಗುತ್ತೆ. ನಿಮ್ಗೆ ಆ ಥರ ಏನಾದರೂ ಯಾರೂ ಸಿಗಲಿಲ್ಲ ಅಂತಂದಾಗ ನೀವೇನು ಮಾಡಬೇಕು ಅಂದರೆ ಆ ದುಡ್ಡನ್ನು ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರೋ ಆ ದೇವಸ್ಥಾನದ ಉಂಡಿಗೆ ಹಾಕಬೇಕಾಗುತ್ತೆ. ಇನ್ನೂ ಬೆಟರ್ ಅಂದರೆ ನೀವು ಯಾರಿಗಾದರೂ ಕೊಡೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಎಷ್ಟೋ ನಾವು ಖರ್ಚುಗಳು ಮಾಡ್ಕೊಳ್ತೀವಿ. ನಾವು ಈ 20 ರೂಪಾಯಿಯನ್ನು ನಮ್ಮ ಸಂಕಲ್ಪ ಮಾಡಿಕೊಂಡು ಕೊಡೋದಲ್ವ ನಮ್ಮ ಕಷ್ಟಗಳಿಗೆ. ಯಾರಿಗೆ ತೀರದ ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನು ಬಗೆಹರಿಸಿಕೊಳ್ಳುವ ಮಾರ್ಗ ನಮಗೆ ಗೊತ್ತಾಗ್ತಾ ಇಲ್ಲ ಅಕ್ಕ, ಏನು ಮಾಡಬೇಕು ಅಂತಂದ್ಬಿಟ್ಟು ಅಂತ ಹೇಳುವಂಥವರು ಈ ಪರಿಹಾರಗಳನ್ನು ಮಾಡಿಕೊಂಡು ನೀವೇನು ಮಾಡಬೇಕು ಅಂದರೆ, ಒಂದು ಅಚ್ಚು ಬೆಲ್ಲ, ಆಮೇಲೆ 2 ಬಾಳೆಹಣ್ಣು ಸ್ನೇಹಿತರೆ, ಹಸುವಿಗೆ ತಿನ್ನಿಸ್ತಾ ಬನ್ನಿ ಮಂಗಳವಾರದ ಸಮಯ. ಸ್ವಲ್ಪ ಅಕ್ಕಿಯನ್ನು ಕೊಟ್ಬಿಟ್ಟು ಈ ಥರ ಏನಾದರೂ ನೀವು ಬೆಲ್ಲ ಹಾಗೂ ಬಾಳೆಹಣ್ಣನ್ನು ಅಕ್ಕಿ ಜೊತೆ ಸೇರಿಸಿ ಹಸುವಿಗೆ ತಿನ್ನಿಸ್ತಾ ಬಂದರೆ, ಏಕೆಂದರೆ ಎಲ್ಲ ದೇವಾನು ದೇವತೆಗಳು ಕೂಡ ಹಸುವಿನಲ್ಲಿ ನೆಲೆಸಿದ್ದಾರೆ ಅನ್ನುವ ಒಂದು ಶಾಸ್ತ್ರ ಕೂಡ ಇರೋದ್ರಿಂದ ನಮಗೆ ಏನೇ ಒಂದು ದೋಷ ಇದ್ದರೂ ಕೂಡ ಆ ದೋಷ ಹೋಗಿ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ಪರಿಹಾರಗಳನ್ನು ನೀವು ಮಂಗಳವಾರದ ಸಮಯ ಮಾಡಿಕೊಳ್ಳಿ. ಇದು ನಮಗೆ ಸಾಲಗಳು ತೀರಿಸೋದಕ್ಕೆ, ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಮಾರ್ಗಗಳು ತುಂಬ ಒಳ್ಳೆಯದು. 5 ರೂಪಾಯಿ ಕಾಯಿನ್ಸನ್ನು ನೀವು 4 ಯಾವಾಗಲೂ ಅಷ್ಟೇ ಪ್ರತಿ ಮಂಗಳವಾರ ಕೂಡ ಮಾಡ್ಕೊಳ್ತೀರಾ ಅಂದರೆ ಅದು ತುಂಬ ಒಳ್ಳೆಯದು, ಮಾಡ್ಕೊಳ್ಬಹುದು. ನಿಮ್ಮ ಸಮಸ್ಯೆಗಳು ಆಗ ಒಂದೊಂದೊಂದೊಂದೇ ಯಾವ ಥರ ಮಂಜಿನ ರೀತಿ ಕರಗೋಗುತ್ತೆ ಅನ್ನೋದು ನೀವು ಅಬ್ಸರ್ವ್ ಮಾಡಬಹುದು ಸ್ನೇಹಿತರೆ. ಈ ಸುಲಭ ವಿಧಾನವನ್ನು ಈ ಮಂಗಳವಾರದ ಸಮಯ ಫಾಲೋ ಮಾಡಿ ನೋಡಿ, ಎಲ್ಲ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.